ಯಾದಗಿರಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ಮತ ಪ್ರಚಾರ. ಲೀಡ್ ಕೊಡಿಸುವುದೇ ನಮ್ಮೆಲ್ಲರ ಕರ್ತವ್ಯ ಎಂದು ಸಣ್ಣ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಾಪುರ್ ಹೇಳಿಕೆ ಕೊಟ್ಟಿದ್ದಾರೆ. ಕೆಂಭಾವಿ ಪಟ್ಟಣದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪದ ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮ ಯಾದಗಿರಿ ಲೋಕಸಭಾ ಕ್ಷೇತ್ರ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಜಯಕುಮಾರ್ ನಾಯಕ ಪರ ಕಾರ್ಯಕರ್ತರ ಸಭೆ ಉದ್ಘಾಟಿಸಿ ಮಾತನಾಡಿದ್ದಾರೆ ಸಚಿವ ಶರಣಬಸಪ್ಪ ದರ್ಶನಾಪುರ್. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಮಾಡಲಿಲ್ಲ. ನಾವು ಜನರಿಗೆ ಏನು ಮಾತು ಕೊಟ್ಟಿದ್ದೇವೆಯೋ ಅದನ್ನ ನೆರವೇರಿಸಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಲ್ಲ ವರ್ಗಗಳಿಗೂ ಕೂಡ ಸವಲತ್ತನ್ನ ಕಲ್ಪಿಸಿದೆ. ನಮ್ಮ ಮುಖಂಡರು ಪ್ರತಿಯೊಂದು ಬೂತ್ನಲ್ಲಿಯೂ ಕೂಡ ಹೆಚ್ಚಿನ ಮತವನ್ನ ನೀಡಿ ಜಿ ಕುಮಾರ್ ನಾಯ್ಕ್ ಅವರನ್ನ ಗೆಲ್ಲಿಸಬೇಕು. ಶಹಾಪುರ್ ಮತಕ್ಷೇತ್ರದಿಂದ 30,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಲೀಡ್ ಕೊಡಿಸುವುದ ನಮ್ಮ ಕರ್ತವ್ಯ ಎಂದು ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮತದಾರರಲ್ಲಿ ಸಚಿವರು ಮನವಿ ಮಾಡಿದ್ದಾರೆ.
ಗಂಭೀರವಾದಂತಹ ಪರಿಸ್ಥಿತಿಯನ್ನು ನೋಡ್ತಕ್ಕಂಥ ಸಂದರ್ಭ ನಮ್ಮ ಪಕ್ಷದ ಮುಖಂಡರು ಇವತ್ತು ನಮ್ಮ ಪಕ್ಷದ ನಾಯಕರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿ. ಏನ್ರಿ ಜೀವನ ನಡೆಸ್ತಕ್ಕಂಥ ಬಹಳ ಕಷ್ಟ ಅದ. ಗ್ಯಾಸ್ ರೇಟ್ ಸಿಕ್ಕಂಗೆ ಏರ್ಬಿಟ್ಟದ, ಪೆಟ್ರೋಲ್ ಏರದ, ಡೀಸೆಲ್ ಏರದ, ಗೊಬ್ಬರ ರೇಟ್ ಏರ್ಯಾವ, ಎರಡು ಹೊತ್ತು ಊಟ ಮಾಡ್ಬೇಕಾದ್ರೆ ಎಣ್ಣೆ ರೇಟು, ಬ್ಯಾಳಿ ರೇಟು ಎಲ್ಲ ಕೂಡ ಬಹಳಷ್ಟು ಏರ್ಬಿಟ್ಟವ. ಅದು ನಾವು ಬೆಳೆದ ಬೆಳೆಗೆ ಬೆಲೆನೇ ಇಲ್ಲ ಅಂತ ಹೇಳಿ. ಇವತ್ತು ಆ ಸಂದರ್ಭದಲ್ಲಿ ನಾವು ವಿರೋಧ ಪಕ್ಷದಾಗಿದ್ದರೂ ಕೂಡ ಮುಂದೆ ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡುವುದು ಅಂತ ತಿಳಿದು ಇವತ್ತು 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು ಗೃಹಲಕ್ಷ್ಮಿ ಇರುವುದು, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವಶಕ್ತಿ ಮತ್ತು ಸ್ತ್ರೀ ಶಕ್ತಿ. ಮಹಿಳಾ ಏನಾದ್ರೂ ಹೆಸರು ಮಹಿಳಾ ಶಕ್ತಿ, ಬಸ್ಸಿನ ಶಕ್ತಿ, ಶಕ್ತಿ ಯೋಜನೆ ಬೇರೆ. ಇವೆಲ್ಲ ಕೂಡ ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಬಿಜೆಪಿಯವರು ಇವೆಲ್ಲ ಸುಳ್ಳು ಭರವಸೆಗಳು, ಇವು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಹಳಷ್ಟು ಮಾತುಗಳನ್ನು ಜನರಿಗೆ ಎದುರು ಹೇಳಿದ್ರು. ಕೆಲವೊಂದು ಜನರು ಇದ್ರು ಇದ್ರು ಕಪ್ಪ ಅಂತ ಹೇಳಿದ್ರು. ಯಾಕಂದ್ರೆ ಬಿಜೆಪಿ ಅವರು ಬರೀ ಸುಳ್ಳು ಹೇಳಿದ್ರೆ ಆಟಿ ಅದು. ಅವ್ರನ್ನ ಕಾಂಗ್ರೆಸ್ದವ್ರಿಗೆ ಇವ್ರು ಸುಳ್ಳು ಹೇಳ್ತಾರಂತೆ, ಜನರಿಗೆ ಹೇಳಿದ್ರೆ 100 ಸುಳ್ಳು ಹೇಳಿದ್ರೆ ಕರೆ ತಿಳಿತಾರಂತ ಬರೀ ಅದೇ ಹೇಳ್ಕಂತ. ಆದ್ರೆ ಇವತ್ತು ಜನರು 136 ಸ್ಥಾನಗಳು ಕೂಡ ಮುಖಾಂತರ.
ಪ್ರಚಾರ ಸಂದರ್ಭದಲ್ಲಿ ಮುಖಂಡರು, ಕಾರ್ಯಕರ್ತರು, ಪುರಸಭೆ ಸದಸ್ಯರು ಹಾಗೂ ಮಾಜಿ ಪುರಸಭೆ ಸದಸ್ಯರು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು, ಕೆಂಭಾವಿ ಪಟ್ಟಣದ ಹಾಗೂ ಸುತ್ತಲಿನ ಗ್ರಾಮಗಳ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. Veeresh Takkaliki, News 81 Kannada.